ಜೊತೆಗೆ ಶುದ್ಧ ನಮ್ಮ ಭಾಷೆ, <laughs> ಮಂಗಳೂರು ಭಾಷೆ. ಇನ್ನೊಂದೇನಾಯ್ತಂದ್ರೆ, ನನಗೆ ನೋಡ್ತಾ ನೋಡ್ತಾ ಇಡೀ ಸಿನಿಮಾ ನನ್ನ ಬಾಲ್ಯದ ನೆನಪಾಯ್ತು. ನಮ್ಮನ್ನೆಲ್ಲ ಹಳೆ ಆ ಕಾಲಕ್ಕೆ ನಮ್ಮನ್ನ ಕರೆದೊಯ್ತು ಈ ಸಿನಿಮಾ. ಒಂದು ಮತ್ತೆ ಶಾಲೆಗೆ ಸೇರೋ ಆಸೆ ಆಯಿತು. ಒಳ್ಳೆ ಸಿನಿಮಾ ಸರ್ ಇದು, ಚೆನ್ನಾಗಿ ಓಡಲಿ, ಯಶಸ್ವಿ ಆಗಲಿ. ಎಲ್ಲ ತಂತ್ರಜ್ಞರಿಗೂ ನನ್ನ ಶುಭ ಹಾರೈಕೆ, ನಿರ್ದೇಶಕರಿಗೆ, ನಿರ್ಮಾಪಕರಿಗೆ. ಯಾಕಂದರೆ ಇಂಥ ಸಿನಿಮಾ ಮಾಡೋದಕ್ಕೆ ಧೈರ್ಯ ಬೇಕು. ಮಕ್ಕಳ ಸಿನಿಮಾ ಮಾಡೋದು ಇವತ್ತು ಒಂದು ದೊಡ್ಡ ಜವಾಬ್ದಾರಿ. ಆ ಜವಾಬ್ದಾರಿಯನ್ನು ಚೆನ್ನಾಗಿ ನಿಭಾಯಿಸಿದ್ದೀರಿ ನೀವು. ಒಳ್ಳೆ ಸಿನಿಮಾ ಕೊಟ್ಟಿದ್ದೀರಿ. Good luck.
ಈ ಸಿನಿಮಾ ಮಂಗಳೂರಲ್ಲಿ ರಿಲೀಸ್ ಆದಾಗ ಈ ಸಿನಿಮಾದ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಬಂದಿತ್ತು. ನಾನು ನೋಡಬೇಕು ಅಂತ ಮಂಗಳೂರಲ್ಲಿ ಪ್ರಯತ್ನ ಪಟ್ಟೆ, ಬಟ್ ಇವತ್ತು ಬೆಂಗಳೂರಲ್ಲಿ ನೋಡಿದೆ. ಸಹಜವಾಗಿ ಆ ಮಕ್ಕಳು ಸಿನಿಮಾ ಅಂತ ಅಂದಿದ ತಕ್ಷಣನೇ ವಿಚಾರಗಳು ಬೇರೆ ಬೇರೆ ಯಾವ್ದೋ ಆಯ್ಕೆ ಮಾಡ್ತಾರೆ. ಆದ್ರೆ ಮಕ್ಕಳ ಹತ್ರ ಇರುವಂತ ತುಂಟತನ, ಆ ಇಮೋಷನ್ಸ್ ಸಿನಿಮಾದಲ್ಲಿ ಒಂದು ಮೂರು ಕಡೆ ನನ್ನ ಕಣ್ಣಲ್ಲಿ ನೀರು ಬಂದಿದೆ. ಅದು ನಿಜವಾಗ್ಲೂ ಯಾಕೆ ಹೇಳ್ಬೇಕಂದ್ರೆ, ನಾವು ಯಾವಾಗ ಒಂದು ಸಿನಿಮಾಕ್ಕೆ ಆತ್ಮ ಇದ್ರೆ ಅದು ನಮ್ಮ ಆತ್ಮಕ್ಕೆ ತಟ್ಟುತ್ತಂತೆ. ಆ ಆತ್ಮನ ಸರಿಯಾಗಿ ರಜಾಕ್ ಅದನ್ನ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಅಂಡ್ ಸಿನಿಮಾದಲ್ಲಿ ತುಂಟತನ, ಆ ಸಣ್ಣ ಸಣ್ಣ ಹಾಸ್ಯ, ಮೇಷ್ಟ್ರು, ನಿಮ್ದು ಒಳ್ಳೆ ಅದ್ಭುತವಾದ ಪಾತ್ರ ನಿಮ್ದು. ಆಮೇಲೆ ಎಲ್ಲೋ ಒಂದು ಕಡೆ ಸರ್ ಬರ್ತಾರೆ, ರಮೇಶ್ ಭಟ್ ಸರ್ ಬರ್ತಾರೆ, ಅವರು ಅದ್ಭುತವಾಗಿ ಮಾಡಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಎಲ್ಲರಿಗಿಂತಲೂ ಮಕ್ಕಳು ಬಹಳ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಆ ಒಂದೊಂದು ಪಾತ್ರಕ್ಕೆ ಸರಿಯಾದ ವ್ಯಕ್ತಿಗಳನ್ನ ಆಯ್ಕೆ ಮಾಡಿದ್ದಾರೆ. ಅದು ತುಂಬಾ ಖುಷಿ ಆಯಿತು. ಅಂಡ್ ಅದೇ ಮನೋರಣ್ಣ ಹೇಳಿದ ಹಾಗೆ ನಾನು ನನ್ನ ಸ್ಕೂಲ್ನಲ್ಲಿ ಹೇಗಿದ್ದೆ ಅನ್ನೋದನ್ನ ಒಂದು ಯೋಚನೆ ಬಂತು ನನಗೆ. ಆದ್ರೆ ಈಗಿನ ಮಕ್ಕಳಿಗೆ ಇದು ಎಷ್ಟು ಈ ತರದ ಎಂಜಾಯ್ಮೆಂಟ್ ಬೇರೆ ಸ್ಕೂಲ್ಗಳಲ್ಲಿ ಸಿಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕಂದ್ರೆ ಆ ಎಕ್ಸ್ಪೀರಿಯನ್ಸ್ ಈಗಿನ ಮಕ್ಕಳು ಮಾಡ್ಬೇಕಾಗಿದೆ. ಯಾಕಂದ್ರೆ ಮೊಬೈಲ್ ಬಂದ ಮೇಲೆ ಅಂತೂ ಸಹಜವಾಗಿ ಇವತ್ತು ಮಕ್ಕಳೆಲ್ಲರೂ ಮೊಬೈಲಲ್ಲೇ ಇರ್ತಾರೆ, ತಂದೆ ತಾಯಿ ಜೊತೆನೂ ಮಾತಾಡೋದು ಕಮ್ಮಿ ಆಗಿದೆ. ಅಂಥದ್ರಲ್ಲಿ ಈ ಸಿನಿಮಾಗಳನ್ನ ಈಗಿನ ಮಕ್ಕಳಿಗೆ ತೋರಿಸ್ಬೇಕು ಅಂತ ನಾನು ಹೇಳೋದು. ಇಲ್ಲಿರುವಂತ ಫೀಲಿಂಗ್ಸ್ ಇದೆ ಅಲ್ವಾ, ಇಲ್ಲಿರುವಂತ ಒಂದು ಆತ್ಮೀಯತೆ, ಆಮೇಲೆ ಅದ್ರೊಳಗಡೆ ಇರುವಂತ ವಿಚಾರಗಳನ್ನ ಈಗಿನ ಮಕ್ಕಳು ಕಲಿಬೇಕು. ಯಾಕಂದ್ರೆ ಬಹಳ ಕಮ್ಮಿ ಆಗುತ್ತೆ. ಅಂದ್ರೆ ಬೇರೆ ಬೇರೆ ರೀತಿಯ ಸಿನಿಮಾಗಳನ್ನು ನೋಡಿದಾಗ ಅದರಲ್ಲಿರುವ ಆ ಇಮೋಷನ್ಸ್ ಅನ್ನ ತುಂಬಾನೇ ನಮ್ಮವ್ರು ಕಲಿಬೇಕಂತ ವಿಚಾರ ಇದೆ. ಈ ಸಿನಿಮಾನ ಎಲ್ಲ ಮಕ್ಕಳುಗಳಿಗೆ ತೋರಿಸಿದರೆ ನಮ್ಮ ನಿರ್ಮಾಪಕರ ಬಗ್ಗೆ ನಮ್ಗೆ ಬಹಳ ಹೆಮ್ಮೆ ಇದೆ. ಯಾಕಂತ ಹೇಳಿದ್ರೆ ಅವರ ಮೊದಲನೇ ಚಿತ್ರದಲ್ಲಿ ನಾನು ಪಾತ್ರ ಮಾಡಿದ್ದೆ. ಸೊ ಆ ತರ ಇರುವಾಗ ಈ ಸಿನಿಮಾಗಳನ್ನ ಆದಷ್ಟು ಮಕ್ಕಳಿಗೆ ತಲುಪಿಸುವಂತ ವ್ಯವಸ್ಥೆ ಮಾಡಬೇಕು. ಮಕ್ಕಳ ಜೊತೆ 100% ತಂದೆ ತಾಯಿಯವರು ಬರ್ತಾರೆ. ಒಳ್ಳೇದಾಗ್ಲಿ. ತುಂಬಾ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದು ಯಾರು ಅಂತ ಗೊತ್ತಾಗಿಲ್ಲ, ತುಂಬಾ ಚೆನ್ನಾಗಿ ಮಾಡಿದೆ. Photography also very good. So ಇಡೀ ತಂಡಕ್ಕೆ ನನ್ನ ಶುಭಾಶಯಗಳು.
ತುಂಬಾ ಒಳ್ಳೆ ಸಿನಿಮಾ. ದಯವಿಟ್ಟು ನಿಮ್ಮ ಫೇಸ್ಬುಕ್ ಮತ್ತೆ ನಿಮ್ಮ ಏನು ಸೋಷಿಯಲ್ ಮೀಡಿಯಾದಲ್ಲಿ ಇದ್ರ ಬಗ್ಗೆ ಹೇಳಿದ್ರೆ ಒಂದಷ್ಟು ಜನ ಈ ಸಿನಿಮಾ ನೋಡಿ, ಒಂದಷ್ಟು ಜನರಲ್ಲಿ ಒಂದಿಷ್ಟು ಜನ ಆದ್ರೂ ಕರೆಕ್ಟ್ ಆಗಿ ಅದನ್ನ ಖುಷಿ ಪಡ್ಲಿ ಅಂತ ನಮ್ಮ ಖುಷಿ. ಎಲ್ಲರಿಗೂ ಮತ್ತೊಮ್ಮೆ ಕರೆದಿದ್ದಕ್ಕೆ ಧನ್ಯವಾದಗಳು. Thank
ನೀವು ಮಾತಾಡ್ತೀರಿ, ಹಿರಿಯರು ಮಾತಾಡಿದ್ದಾರೆ. ಆಯ್ತು ಸರ್. ನನಗೆ ಸಿನಿಮಾ ನೋಡಿದಾಗ ರಜಾಕ್ ಅವರ ಫಸ್ಟ್ ಸಿನಿಮಾ ಪೆನ್ಸಿಲ್ ಬಾಕ್ಸು ನಾನು ನೋಡಿದ್ದೆ. ರಜಾಕು ನಾವೀಗ ಬೆಂಗಳೂರಲ್ಲಿ ಸಿನಿಮಾಕ್ಕೆ ಸ್ವಲ್ಪ ಹತ್ತಿರ ಇದ್ವಿ ಅಂತ ಅನ್ಕೊಂಡಿದ್ವಿ ಅಷ್ಟೇ. ಅವರು ಪುತ್ತೂರಲ್ಲಿದ್ದರು ಕೂಡ ಅಲ್ಲೇ ಕೂತ್ಕೊಂಡು ಒಂದು ಚಿಲ್ಡ್ರನ್ ಮೂವಿ ಮಾಡಿದಾಗ ಯಾವ ಥರ ಮಾಡ್ಬೋದು ಅನ್ನೋದನ್ನ ಅವ್ರು ಕೂತ್ಕೊಂಡು ನೀಟಾಗಿ ಸ್ಕ್ರೀನ್ ಪ್ಲೇ ಮಾಡಿಕೊಂಡು ಸಿನಿಮಾ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಕೂಡ ನಾನು ನೋಡ್ಬಿಟ್ಟು ಪುತ್ತೂರಲ್ಲಿ ಹೋಗಿ ಅವ್ರಿಗೆ ವಿಶ್ ಮಾಡಿಬಿಟ್ಟು ಬಂದಿದ್ದೆ. ಅವ್ರಿಗೂ ಅವರ ನಿರ್ಮಾಪಕರಾದಂಥ ದಯಾನಂದ ರೈ ಅವ್ರಿಗೂ ವಿಶ್ ಮಾಡಿ ಬಂದಿದ್ದೆ. ಇವತ್ತು ಸಿನಿಮಾ ನೋಡಿದಾಗ ಫಸ್ಟು ಏನೋ ಲೇಟ್ ಮಾಡ್ತಾ ಇದ್ರು, ಬೇಕಾ ಬೇಡ ಅನ್ನೋ ಹೋಗೋಣ ಅನ್ನೋ ಥರದಲ್ಲಿದ್ದೆ. ಸಿನಿಮಾ ಸ್ಟಾರ್ಟ್ ಆದ್ಮೇಲೆ ನನಗೆ ಅನಿಸಿದ್ದು, ಸೆವೆಂತಲ್ಲಿ ನಾವು ಓದುವಾಗ, ಇದು SSLC ಯಲ್ಲಿದೆ, ಸೆವೆಂತಲ್ಲಿ ನನ್ನನ್ನು ಸಾಂಸ್ಕೃತಿಕ ಮಂತ್ರಿಯಾಗಿ ಮಾಡಿದ್ರು. ಮತ್ತೆ ಅದು ಮರುಕಳಿಸ್ತು ನನಗೆ, ಏನು ಸಿನಿಮಾ ಇದೆಲ್ಲ ಇಂಥ ಒಂದು ಸಬ್ಜೆಕ್ಟ್ ಇದನ್ನೊಂದು ಪ್ಲಾನ್ ಮಾಡಿ ಮಾಡಿದಾರಲ್ಲ, ಅದಕ್ಕೆ ನಾವು ರಜಾಕ್ಗೆ ಸ್ಪೆಷಲ್ thanks ಹೇಳ್ಬೇಕು. ಯಾಕಂದ್ರೆ ಇಲ್ಲಿ ಸಿನಿಮಾಗಳು ಬರುವಾಗ ಈ ರಾಜಕೀಯ ತಂತ್ರಗಳು ಇರಲಿ, ಇಲ್ಲೂ ಇರುತ್ತವೆ ಅಲ್ಲೂ ಇರುತ್ತವೆ. ಬಟ್ ಏನಂದ್ರೆ ಇಂಥ ಒಂದು ಸಬ್ಜೆಕ್ಟ್ ನೀಟಾಗಿ ಮಾಡಿಕೊಂಡು ಬಂದಿದ್ದಾರೆ. ಜೊತೆಗೆ ಅವ್ರ ಜೊತೆಗೆ ಸಾಥ್ ನಿಂತ ಅವರ ನಿರ್ಮಾಪಕರಿಗೆ ನಾವು ಧನ್ಯವಾದಗಳನ್ನು ತಿಳಿಸಬೇಕು. ಯಾಕೆಂದ್ರೆ ಇಂಥ ಒಂದು ಸದಭಿರುಚಿ ಇರುವಂತ ಸಿನಿಮಾ ಇನ್ನಷ್ಟು ನಮ್ಮಲ್ಲಿ ಬರಬೇಕು. ಬಂದಷ್ಟು ಏನಾಗುತ್ತೆ ಅಂದ್ರೆ ನಮ್ಮ ಸಿನಿಮಾದ ಬೆಳವಣಿಗೆ ಇನ್ನಷ್ಟು ಜಾಸ್ತಿ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಹಾಗೆ ನನ್ನ ಒಂದು ಎಲ್ಲರ ಮಧ್ಯೆ ನಂದೊಂದು ಸ್ವಾರ್ಥ ಇದೆ. ರಜಾಕ್ ಅವರೇ, ನಿಮ್ಮಂತ ನಿರ್ದೇಶಕರು ನಮ್ಮ ಸಂಘದ ಸದಸ್ಯರಾಗಬೇಕು. ಇಲ್ಲೇ ವಿನಂತಿ ಮಾಡ್ಕೋತಿದ್ದೀನಿ, ಬರುವ ವಾರ ದಯವಿಟ್ಟು ನಮ್ಮ ಕಚೇರಿಗೆ ಬನ್ನಿ. ಹಾಗೆ ಎಲ್ಲ ಅದರಿಂದ ಎಲ್ಲರೂ ಸಿನಿಮಾ ನೋಡಿದ್ದೀರಾ, ದಯವಿಟ್ಟು ಸಿನಿಮಾ ಚಿತ್ರಮಂದಿರದಲ್ಲಿ ನೋಡಕ್ಕೆ ಜನ ಬರಬೇಕಾದ್ರೆ ಸಿನಿಮಾ ನೋಡಿದವರೆಲ್ಲ ಶಿವಧ್ವಜ್ ಅವರು ಹೇಳಿದ ಹಾಗೆ ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಸಿನಿಮಾ ಚೆನ್ನಾಗಿದೆ, ಸಿನಿಮಾದ ರಿಪೋರ್ಟ್ ಅನ್ನ ಹಾಗೆ ನಿಮ್ಮ ಸ್ನೇಹಿತರ ಸ್ನೇಹಿತರಿಗೆ ಕಳಿಸಿ ಸಿನಿಮಾ ಚಿತ್ರಮಂದಿರಕ್ಕೆ ಬಂದು ಸಕ್ಸಸ್ ಆಗುವ ರೀತಿಯಲ್ಲಿ ನೀವೆಲ್ಲ ಸಹಕಾರ ನೀಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಹಾಗೆ ಹಿರಿಯ ನಟರು ರಮೇಶ್ ಭಟ್ ಸರ್ ಬಂದು ಎಂಟ್ರಿ ಆದಾಗ ಇದು ಯಾವ ಪಾತ್ರ ಅಂತ ಫಸ್ಟ್ ಗೊತ್ತಾಗ್ಲಿಲ್ಲ. ಆಮೇಲೆ ಓ ಶಿಕ್ಷಣ ಮಂತ್ರಿಗೆ ನೀವೇ ಶೂಟ್ ಅಂತ ಅನ್ಸಿದೆ ನನಗೆ ಸಿನಿಮಾ ನೋಡಿ ಆದ್ಮೇಲೆ. ಅಷ್ಟು ಚೆನ್ನಾಗಿ ಮಾಡಿದಿರಿ. ಎಲ್ರಿಗೂ ಧನ್ಯವಾದಗಳು, ಎಲ್ಲ ಕಲಾವಿದರಿಗೂ, ಎಲ್ಲ ವಿದ್ಯಾರ್ಥಿಗಳಿಗೂ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಚಿತ್ರತಂಡಕ್ಕೂ ಹಾಗೂ DOP ದಯವಿಟ್ಟು ನೀವು ಮೇಲೆ ಬರ್ಬೇಕು ಸರ್. ಎಲ್ಲ ಚಿತ್ರತಂಡ ಇರುವಾಗ ನಿಮ್ಗೆ ಯಾಕೆ ಸರ್ ಮೇಲೆ ಬರಬೇಕು? ಒಳ್ಳೆ ಕೆಲಸ ಮಾಡಿದಿರಿ ಸರ್ ನೀವು. ಲಾಸ್ಟ್ ಕೂಡ ಸಿನಿಮಾ ನೀವು ಚೆನ್ನಾಗಿ ಮಾಡಿದಿರಿ. ಆವತ್ತು ನಿಮ್ಗೆ ಹೇಳಿದ್ದೆ ನಾವು ಒಳ್ಳೆ ಕೆಲಸ ಮಾಡಿದಿರಿ ಅಂತ. ಇಲ್ಲೂ ಕೂಡ ಚೆನ್ನಾಗಿ ಕೆಲಸ ಮಾಡಿದಿರಿ. ನಿಮ್ಗೆಲ್ರಿಗೂ ನಮ್ಮ ಅಭಿನಂದನೆಗಳು ಸರ್.
Thank you sir. ನೀವೇ ಈಗ.
ಎಲ್ಲ ಸಿನಿಮಾ ನೋಡಿ ಆ ಗುಂಗಲ್ಲೇ ಎಲ್ಲರೂ ಇರೋವಾಗ ನಾವೇನೋ ಮಾತಾಡಿ ಆ ಫೀಲಿಂಗ್ನ ಬೇಗ ವ್ಯಾನಿಷ್ ಮಾಡಕ್ಕೆ ನಂಗೆ ಇಷ್ಟ ಇಲ್ಲ. ನಿಜಕ್ಕೂ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಏನೇನು ಚೆನ್ನಾಗಿದೆ ಅಂತ ಒಂದೇ ಮಾತಲ್ಲಿ ಹೇಳ್ಬೋದು, ಎಲ್ಲವೂ ಚೆನ್ನಾಗಿದೆ. ಪ್ರತಿಯೊಂದು ಪಾತ್ರದ ಆಯ್ಕೆ ಇರ್ಬೋದು, ಸಂಭಾಷಣೆ ಇರ್ಬೋದು, ನಿರ್ದೇಶನ ಇರ್ಬೋದು, ಮ್ಯೂಸಿಕ್ಕು, ಆ ಸಿಗ್ನೇಚರ್ ಟ್ಯೂನ್ ತುಂಬ ಹಾಂಟ್ ಮಾಡಿದೆ. ಶಿವಧ್ವಜ್ ಅವರು ಹೇಳಿದ್ರು ಅದನ್ನ. ಆ ಸಿಗ್ನೇಚರ್ ಟ್ಯೂನ್ ತುಂಬ ಹಾಂಟ್ ಮಾಡುತ್ತೆ ಎಲ್ಲ ಕಡೆ. ಸಿನಿಮಾ ಮುಗಿದ ಮೇಲೂ ಆ ಟ್ಯೂನು ಹಾಂಟ್ ಮಾಡುತ್ತೆ, ಅಷ್ಟು ಚೆನ್ನಾಗಿದೆ. ಆಮೇಲೆ ಅಭಿನಯ ಅಂತೂ ಮಾತಾಡುವಾಗೆ ಇಲ್ಲ. ಎಲ್ಲರೂ ಆ ಪಾತ್ರಕ್ಕೆ ಎಷ್ಟು ಬೇಕೋ ಅಷ್ಟನ್ನೇ ಮಾಡಿದ್ದಾರೆ. ಇವರು ಓವರು, ಅವ್ರು ಚೆನ್ನಾಗಿ ಮಾಡಿಲ್ಲ, ಇವ್ರು ಸರಿ ಇಲ್ಲ, ಯಾವ ಪ್ರಶ್ನೆನೂ ಇಲ್ಲ. ಒಂದೇ ಒಂದು ಶಿವಧ್ವಜ್ ಹೇಳಿದಾಗೆ ನಿಮ್ಮ ಮೊಬೈಲ್ಗಳಲ್ಲಿ ನಿಮ್ಮ ನಿಮ್ಮ ಸ್ನೇಹಿತರ ಗುಂಪಿಗೆ ಇದನ್ನು ಕಳಿಸಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ಯಾಕೆಂದ್ರೆ ಸುಮಾರು ಸರ್ತಿ ಪೇಪರ್ ರಿವ್ಯೂನು ನಂಬಲ್ಲ ಜನ, ಪೇಪರು ಓದ್ತಾ ಇಲ್ಲ ಈಗ. ಪೇಪರಲ್ಲಿ ರಿವ್ಯೂ ಬರುತ್ತೆ, ರಿವ್ಯೂ ಇಂದ ಮೌತ್ ಪಬ್ಲಿಸಿಟಿಯಿಂದ ಮಾತ್ರ ಸಿನಿಮಾ ಸಕ್ಸಸ್ ಆಗಕ್ಕೆ ಸಾಧ್ಯ ಇವತ್ತಿನ ಕಾಲದಲ್ಲಿ. ಆ ಮೌತ್ ಪಬ್ಲಿಸಿಟಿನ ನಿಮ್ಮಿಂದ ನಿರೀಕ್ಷಣೆ ಮಾಡ್ತೀನಿ, ನಾನು ಕೂಡ ಮಾಡ್ತೀನಿ. ಅದನ್ನು ಮಾಡಿದ್ರೆ ಸಿನಿಮಾ ನೋಡಿದ್ದಕ್ಕೆ ನಾವು ಒಂದು ರಿಟರ್ನ್ ಅದಕ್ಕೆ ಕೊಟ್ಟಾಗೆ. ಇವತ್ತು ಯಾರು ಟಿಕೆಟ್ ತಗೊಂಡು ನೋಡಿಲ್ಲ, ಹಾಗಾಗಿ ಅದನ್ನು ಮಾಡಿಬಿಟ್ರೆ ಸಿನಿಮಾಗೆ ನಾವು ಹೆಲ್ಪ್ ಮಾಡ್ದಂಗೆ ಅನ್ಸುತ್ತೆ. ದಯವಿಟ್ಟು ಇಷ್ಟನ್ನೇ ಹೇಳಿದ್ರೆ ಸಾಕು, ನಿಮ್ಮ ಫೀಲಿಂಗನ್ನು ಹೇಳಿದ್ರೆ ಸಾಕು. ಒಳ್ಳೇದಾಗ್ಲಿ, ಶುಭವಾಗಲಿ. ನಿರ್ದೇಶಕರಿಗೆ ನನಗೆ ತುಂಬ ಆತ್ಮೀಯರವರು, ನಾನು ಮುಂಚೆನೇ ಹೇಳಿದೆ ಬಂದ ತಕ್ಷಣನೇ. ಇನ್ನು ನಿರ್ಮಾಪಕರಿಗೆ ಇನ್ನೊಂಚೂರು ಧೈರ್ಯ ಬಂದಿದೆ. ವರ್ಷಕ್ಕೋ 2 ವರ್ಷಕ್ಕೋ ಒಂದು ಸಿನಿಮಾ ಮಾಡ್ತಿದ್ರು, ಮುಂದಿನ ವರ್ಷದಿಂದ ಒಂದೊಂದು ಸಿನಿಮಾ ಆದರೂ ಕಾಯಂ ಮಾಡಬೇಕು ಅಂತ ನಾನು ಅವ್ರನ್ನ ಕೇಳ್ಕೊಳ್ತೀನಿ. ಯಾಕೆಂದ್ರೆ ಅವರು ಯಾವ ಭಾಷೆಯಲ್ಲಿ ತುಳುವಲ್ಲಿ ಮಾಡಿದ್ರು ಕನ್ನಡದಲ್ಲಿ ಮಾಡಿದ್ರು ನನಗೊಂದು ಪಾತ್ರ ಗಟ್ಟಿಯಾಗಿರುತ್ತೆ. ಅದನ್ನ ಈಗಲೇ ಅಪ್ಲಿಕೇಶನ್ ಹಾಕ್ಬಿಟ್ಟಿದ್ದೀನಿ. ಶುಭವಾಗಲಿ ಸರ್, ಒಳ್ಳೇದಾಗಲಿ, ಎಲ್ರಿಗೂ ಹೆಸರು ಬರಲಿ. ನಂದು ಅಷ್ಟೇ ರಿಕ್ವೆಸ್ಟ್, ನಿಮ್ಮ ಮೊಬೈಲಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. Thank you.
ಬೇಯ್ದಿದೆಯಾ ಇಲ್ಲ ಅಂತ ನೋಡಕ್ಕೆ ಒಂದು ಅಗಳು ತೆಗೆದು ನೋಡಿದ್ರೆ ಬೇಗ ಗೊತ್ತಾಗುತ್ತೆ.
ಬಂದ ಕೂಡ ನನಗೆ ನಿರ್ದೇಶಕ ರಜಾಕ್ ಬಗ್ಗೆ ಭಾಳ ಹೆಮ್ಮೆ ಅನಿಸ್ತು. ಶಿವಧ್ವಜ ಗೊತ್ತು, ನಾನೊಂದು ಅವಾರ್ಡ್ ಕಮಿಟಿ ಚೇರ್ಮನ್. ಇವತ್ತೊಂದು ಫೈನಲ್ ಮೀಟಿಂಗ್ ಇತ್ತು. ಅಲ್ಲಿ ಮಕ್ಕಳ ಚಿತ್ರದ ಬಗ್ಗೆ ಯಾವ ಥರ ಚರ್ಚೆ ಆಗುತ್ತೆ, ಮಕ್ಕಳ ಚಿತ್ರ ಅಂದರೆ ಮಕ್ಕಳ ಬಾಯಲ್ಲಿ ದೊಡ್ಡ ದೊಡ್ಡ ಕನಸುಗಳನ್ನು ಹೇಳೋದು, ಬುದ್ಧನ ಮಾತು, ಮಹಾತ್ಮ ಗಾಂಧಿಯವರ ಮಾತು, ಇನ್ನೇನು ದೊಡ್ಡ ದೊಡ್ಡ ವ್ಯಕ್ತಿಗಳ ಮಾತನ್ನು ಹೇಳಿಸೋದು ಒಂದು ಟ್ರೆಂಡ್ ಆಗಿದೆ. ಬಟ್ ಈ ಚಿತ್ರದಲ್ಲಿ ಮಕ್ಕಳಿಗೆ ಅವ್ರದ್ದೇ ಆದ ಒಂದು ಲೋಕ ಇರುತ್ತೆ, ತುಂಬ ಸಣ್ಣ ಲೋಕ, ಅದು ಸಣ್ಣ ಆಸೆಗಳಿರುತ್ತೆ. ಆ ಸಣ್ಣ ಆಸೆ, ಆ ಸಣ್ಣ ಲೋಕವನ್ನು ರಜಾಕ್ ಅವರು ಭಾಳ ಚೆನ್ನಾಗಿ ತೋರಿಸ್ಯಾರ ಅಂತ ನನಗೆ ಅಷ್ಟೇ ನೋಡೋಕೆ ಗೊತ್ತಾಯಿತು. ಇಡೀ ಸಿನಿಮಾದ ಬಗ್ಗೆ ವಿಮರ್ಶೆ ಹೇಳಕ್ಕೆ ನಾನು ನೋಡದೆ ಮಾತಾಡೋದು ತಪ್ಪಾಗುತ್ತೆ. ಒಳ್ಳೇದಾಗಲಿ, ಶುಭವಾಗಲಿ. ಖಂಡಿತವಾಗಿ ಇದು ಎಲ್ಲ ರೀಚ್ ಆಗುತ್ತೆ, ಒಳ್ಳೇದಾಗುತ್ತೆ ಅಂತ ನನ್ನ ಭಾವನೆ. Thank you.
ಈ ತರ ಪರಿಸ್ಥಿತಿ ಬಂದ್ರೆ ಆಗುತ್ತೆ, ತೋರ ಒಂದು ಆಗಬಾರ್ದು ಅಂತ. ಬಟ್ ನಿಜವಾಗ್ಲೂ ಒಂದು ಬಹಳ ಒಳ್ಳೆ ಸಿನಿಮಾ, ನಂಗಂತೂ ಬಹಳ ಖುಷಿ ಆಯ್ತು. ನಂದು ನನ್ನ ಶಾಲೆ ನೆನಪು ತುಂಬಾ ನೆನಪಾಯ್ತು. ಮೇಡಮ್ ಹೇಳಿದ್ರು ನಾನು ಕಾಪಿ ಹೊಡಿಲ್ಲ, ನಾನು ದೇವ್ರನ್ನ ಚೆನ್ನಾಗಿ ಕಾಪಿ ಹೊಡಿತಿದ್ದೆ, ಅದು ಟೈಮ್ ಟೇಬಲ್ ಕಾಪಿ ಹೊಡಿತಿದ್ದೆ. ಬಟ್ ಒಳ್ಳೆ ಸಿನಿಮಾ, ದಯವಿಟ್ಟು ಎಲ್ಲರೂ ನೋಡಿ. Thank you so much. Anish ಪಾತಿರ್ಲಿ.
ಎಲ್ರಿಗೂ ನಮಸ್ಕಾರ. ಸ್ಕೂಲ್ ಲೀಡರ್ ಎನ್ನುವಂತಹ ಒಂದು ಕಥಾನಕವನ್ನ ಅದ್ಭುತವಾಗಿ ನಮ್ಗೆಲ್ಲರಿಗೂ ಕೂಡ ಉಣಬಡಿಸಿದ್ದಾರೆ. ಅದಕ್ಕೆ ನಾನು ನಿರ್ದೇಶಕರಿಗೆ ಮತ್ತೆ ಇಡೀ ತಂಡಕ್ಕೆ ಕಂಗ್ರ್ಯಾಚುಲೇಷನ್ಸ್ ಹೇಳಕ್ ಇಷ್ಟಪಡ್ತೀನಿ. ಸೊ ನಾನು ಕೂಡ ಟೀಚರ್ಸ್ಗಳಿಗೆ ಕನೆಕ್ಟೆಡ್ ಆಗಿದ್ದಂಥ ವಿದ್ಯಾರ್ಥಿ. ನನಗೆ ಟೀಚರ್ಸ್ಗಳಂದ್ರೆ ತುಂಬ ತುಂಬ ಹತ್ತಿರ ಇದ್ದವರು. ಸೊ ಪ್ರೈಮರಿಯಿಂದ ಹಿಡಿದು ಹೈಸ್ಕೂಲ್ವರೆಗೂ ಕೂಡ ನಾನು ಕನೆಕ್ಟೆಡ್ ಆಗಿದ್ದೆ. ಹಾಗಾಗಿ ಶಿವಜ್ಯೋತ್ ಸರ್ ಹೇಳಿದಾಗ ಅಥವಾ ಒಂದಷ್ಟು ಜನ ಸ್ಪೀಚ್ ಮನೋಹರ್ ಸರ್ ಹೇಳಿದರು, ನಾನು ಮಗು ಆಗ್ಬೇಕು ಅಂದರೆ ಸ್ಕೂಲ್ ಸ್ಟೂಡೆಂಟ್ ಆಗಬೇಕು ಅನ್ನೋಂಥ ಒಂದು ಆಸೆಯನ್ನು ಇಟ್ಕೊಂಡ್ರು. ಸೊ ನಮಗೂ ಕೂಡ ಅದೇ ಆಸೆ. ಅಂದರೆ ಆ ದಿನಗಳನ್ನು ಪ್ರತಿ ಕ್ಷಣವನ್ನು ಕೂಡ ನೆನಪಿಸಿದಾಗ ಆಯಿತು ಈ ಸಿನಿಮಾವನ್ನು ನೋಡಿದಾಗ. ಸೊ ನಮಗೆ ಆ ಒಂದು 90s kids ನಾವೆಲ್ಲ. ಸೊ 90s ಕಿಡ್ಸ್ಗೆ ಜಾಸ್ತಿ ಅಂತಹ ಮೆಮೊರಿ ಜಾಸ್ತಿ ಇದೆ ಅಂಥದ್ದೆಲ್ಲ. ಸೊ ಈಗಿನ ಸ್ಟೂಡೆಂಟ್ಸ್ಗಳಿಗೆ ಆಗ ಯಾರೋ ಹೇಳಿದ್ರು, ಖಂಡಿತವಾಗ್ಲೂ ಅದು ಇರೋದಕ್ಕೆ ಸಾಧ್ಯ ಇಲ್ಲ. ಸೊ ಅದನ್ನ ಕ್ರಿಯೇಟ್ ಮಾಡಬೇಕಷ್ಟೇ ಅವರವರಾಗೆ. ಸೊ ಟೀಚರ್ಸ್ ಮತ್ತೆ ಸ್ಟೂಡೆಂಟ್ಗಳ ನಡುವೆ ಇಂತಹ ಒಂದು ಸಂಬಂಧ ಹೇಗೆ ಏರ್ಪಡಬೇಕು, ಮತ್ತೆ ಪೇರೆಂಟ್ಸ್ ಮತ್ತೆ ಚಿಲ್ಡ್ರನ್ಸ್ ಮಧ್ಯೆ ಹೇಗೆ ಬದುಕು ನಡಿಬೇಕು ಅನ್ನೋದನ್ನ. ಸೊ ಇಲ್ಲಿ ಒಂದು ಅದ್ಭುತವಾದಂತಹ ಮೆಸೇಜ್ ಕೂಡ ಕೊಟ್ಟಿದ್ದಾರೆ. ಕಂಗ್ರ್ಯಾಚುಲೇಷನ್ಸ್ ರಜಾಕ್ ಸರ್ಗೆ ಮತ್ತೆ ಇಡೀ ಟೀಮ್ಗೆ. Thank you. ನನಗೂ ತುಂಬ ಖುಷಿ ಆಯ್ತು ಸಿನಿಮಾ ನೋಡಿ. Thank you.
ಇವರು 90s ಹೇಳಿದ್ರು. ಹೌದು, ಅದು ಎಸ್ ಒಳಗೋಯ್ತು. ಹಾಗೆ ಆ 90s kick ಮತ್ತೆ ನಮಗೆ ರೀಕಾಲ್ ಮಾಡಿಸಿದಕ್ಕೆ ಚಿತ್ರತಂಡಕ್ಕೆ ಧನ್ಯವಾದಗಳನ್ನು ಹೇಳ್ತಾ, ಹಾಗೆ ಈಗಾಗಲೇ ನಾವೆಲ್ಲ ಕಡೆ ನೋಡಿರ್ಬೋದು, Kannada ಶಾಲೆಗಳನ್ನ ಉಳಿಸಿ ಬೆಳೆಸಿ ಅನ್ನುವಂತ ಮಾತುಗಳು ನಡೀತಿದೆ. ಎಷ್ಟೋ ಕಡೆ ಅದರ ಅದರ ಬಗ್ಗೆ ಕೂಡ ಚರ್ಚೆಗಳು ನಡೀತಿದೆ. ಅಂತ ಟೈಮಲ್ಲಿ ಕನ್ನಡದ ಬಗ್ಗೆ, ಕನ್ನಡ ಶಾಲೆಯಲ್ಲಿ ಒಳ್ಳೆ ಲೀಡರ್ಗಳು, ಒಳ್ಳೆ ಲೀಡರ್ಶಿಪ್ ಇದ್ರೆ ಮುಂದೆ ಕನ್ನಡ ಶಾಲೆಗಳು ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಉಳಿಬೋದು ಅನ್ನುವಂಥ ಒಳ್ಳೆ ಮೆಸೇಜ್ ಅನ್ನು ಕೊಟ್ಟಿದ್ರಿ. ತುಂಬಾ ಚೆನ್ನಾಗಿತ್ತು. ನಾವಂತೂ ಮೂರು ಜನ ತುಂಬಾ ತುಂಬಾ ಎಂಜಾಯ್ ಮಾಡಿದ್ವಿ ಸ್ಕೂಲ್ ಡೇಸ್ ಎಲ್ಲ ನೆನಪು ಮಾಡಿಕೊಂಡು. ಚಿತ್ರತಂಡಕ್ಕೆ ಒಳ್ಳೇದಾಗ್ಲಿ. ಇವತ್ತು ನಮ್ಮನ್ನ ಕರೆದಿರೋದಕ್ಕೆ thank you, thank you, thank you so much.
Thank you 90 ಇಲ್ಲಿ ಸರ್. ಫಸ್ಟಿಗೆ ನಾನು ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಎರಡು ಮೂರು ಎರಡು ಮಕ್ಕಳ ಸಿನಿಮಾಗೆ ಸಂಭಾಷಣೆ ಬರೆದಿದ್ದೆ, ಅಸೋಸಿಯೇಟ್ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದೆ. ಅದಾದ್ಮೇಲೆ ನನ್ನ first own direction movie pencil box. ನನ್ನ ಡೈರೆಕ್ಷನ್ ಫೀಲ್ಡ್ಗೆ ಫಸ್ಟ್ ಇದೊಂದು ದಯಾನಂದ್ ಸರ್ ಇಲ್ಲೇ ಇದ್ದಾರೆ. ಸರ್, ನಿಮಗೆ ಕೂಡ ಅಭಿನಂದನೆಗಳು. ಅದಾದ್ಮೇಲೆ ಈ ಸಿನಿಮಾ, ಒಂದು ಸಿನಿಮಾ ಅಂದ್ರೆ ಕೇವಲ ಒಬ್ಬ ನಿರ್ದೇಶಕನಿಗೆ ಆಗುವಂತಲ್ಲ, ನಿರ್ದೇಶಕನಿಂದ ಆಗುವಂತಲ್ಲ, ಒಂದು ಇಡೀ ಚಿತ್ರತಂಡ, ಒಂದು ಒಳ್ಳೆ ಒಂದು ತಂಡ ನನಗೆ ಸಿಕ್ಕಿದೆ. ಫಸ್ಟ್ ನನ್ನ ಕೋ ಡೈರೆಕ್ಟರ್ ಇದ್ದಾರೆ ಅಕ್ಷತ್ ವಿಟ್ಲ, ಹಾಗೆ ನಮ್ಮ ಕ್ಯಾಮರಾಮ್ಯಾನ್ ಮೋಹನ್ ಪಟ್ರೆ ಅವರಿದ್ದಾರೆ, ಆಮೇಲೆ ಆರ್ಟಿಸ್ಟ್ಗಳು, ನಮ್ಮ VFX work ಮಾಡಿದಂಥವರು, ಆಮೇಲೆ ಮಕ್ಕಳು. ಈ ಸಿನಿಮಾದಲ್ಲಿ ಒಟ್ಟಿಗೆ 120 ಮಕ್ಕಳು ಅಭಿನಯ ಮಾಡಿದ್ದಾರೆ. ಎಲ್ಲರೂ ಕೂಡ ಫ್ರೆಶರ್ಸ್. ಅದು 25 ಶಾಲೆಯಿಂದ ನಾವು ಆಡಿಷನ್ ಮಾಡಿ ಮಕ್ಕಳನ್ನು ಸೆಲೆಕ್ಟ್ ಮಾಡಿರುವಂಥ ಒಂದು 600 ಮಕ್ಕಳು ಬಂದಿದ್ರು ಆಡಿಷನ್ಗೆ. ಅದರಲ್ಲಿ ಫಿಲ್ಟರ್ ಮಾಡಿ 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 120 ಮಕ್ಕಳು, ಅಂದ್ರೆ 600 ಮಕ್ಕಳನ್ನು ಸೆಲೆಕ್ಟ್ ಮಾಡೋದು ಒಂದು ದೊಡ್ಡ ಸವಾಲಾಗಿದೆ. ಯಾಕಂದ್ರೆ ಪ್ರತಿಯೊಂದು ಮಕ್ಕಳಲ್ಲಿ ಕೂಡ ಟ್ಯಾಲೆಂಟ್ ಆಗಿದೆ. ಯಾರನ್ನು ಎಕ್ಕುದು ಯಾರನ್ನು ಬಿಡುದು ಅಂತಾಗಿತ್ತು. ಸೊ ಅದರಲ್ಲಿ 120 ಹೆಕ್ಕುದು, ಹೌದು ಹೌದು, ಎಕ್ಕುದಂದ್ರೆ ಹೌದು ಹೌದು. ಅದಕ್ಕೆ ಈಗ ರಾಘವ ಮಾಸ್ಟರ್ ಬರ್ಬೇಕಾಗ್ತದೆ ವ್ಯಾಕರಣ ಹೇಳಿಸಿದ್ರು. Thank you sir. ಹಾಗೆ ಸಿನಿಮಾ ಅಂತೂ ಅದೇ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಈಗಾಗಲೇ ರಿಲೀಸ್ ಆಗಿದೆ. 6 ವೀಕ್ ರನ್ನಿಂಗ್ ಇದೆ. ಎಲ್ಲ ಕಡೆ ಹೌಸ್ಫುಲ್ ಶೋ ನಡೀತಾ ಇದೆ. ಸದ್ಯಕ್ಕೆ ಬೆಂಗಳೂರಲ್ಲಿ ರಿಲೀಸ್ ಮಾಡುವ ಪ್ಲ್ಯಾನು. ಅದಕ್ಕೆ ಒಂದು ಪೂರ್ವಭಾವಿಯಾಗಿ ಈ ಪ್ರದರ್ಶನ. ನಿಮ್ಮ ಸಪೋರ್ಟ್ ಯಾವತ್ತೂ ಕೂಡ ಹೀಗೆ ಇರಲಿ, ಮುಂದೆ ಕೂಡ ಇರಲಿ ಅಂತ ನಾನು ಆಶಿಸ್ತಾ ಇದ್ದೇನೆ. Thank you, thank you sir. ಹಾಗೆ ಎಲ್ಲರಿಗೂ ಕೂಡ ಒಂದೇ ಮಾತಿನ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. Thank you, thank you.